ನಮಸ್ಕಾರ ವೀಕ್ಷಕರೇ, LUCKY MEDIA KANNADA YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇಂದು ಹಾಸನದ JDS ಸಂಸದರಾಗಿರುವಂತಹ ಪ್ರಜ್ವಲ್ ರೇವಣ್ಣನವರ ಅಶ್ಲೀಲ ವಿಡಿಯೋ ತನಿಖೆಗೆ ರಾಜ್ಯ ಸರ್ಕಾರ SITಗೆ ವಹಿಸಿದೆ. ಸೊ ದೇಶವನ್ನು ಬಿಟ್ಟು ಹೋಗಿದ್ದಾರೆ ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣ. ಸೊ ಅಶ್ಲೀಲ ವಿಡಿಯೋ ತನಿಖೆಗೆ ಸಂಬಂಧಪಟ್ಟಾಗೆ ರಾಜ್ಯ ಸರ್ಕಾರ ಚುನಾವಣೆಯ ಮುಗಿದ ಬಳಿಕ ಅದನ್ನು SIT ತನಿಖೆಗೆ ವಹಿಸಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ನಿನ್ನೆ ಸಂಜೆ ಸಿದ್ದರಾಮಯ್ಯನವರು, karnataka ಸರ್ಕಾರದ ಮುಖ್ಯಮಂತ್ರಿಯಾಗಿರುವಂಥ ಸಿದ್ದರಾಮಯ್ಯನವರು ಒಂದು ಟ್ವೀಟ್ ಮುಖಾಂತರ ಈ ಒಂದು ವಿಷಯವನ್ನು ಶೇರ್ ಮಾಡಿದರು ಸ್ನೇಹಿತರೆ. ಸೊ ಅದರಿಂದ ಮುಂಚೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಸ್ಪೆಸಿಫಿಕ್ ಆಗಿ JDS ಸಂಸದರಾಗಿರುವಂಥ ಪ್ರಜ್ವಲ್ ರೇವಣ್ಣನವರ ಹೆಸರು ಚಾಲ್ತಿಯಲ್ಲಿರಲಿಲ್ಲ. ಬಟ್ ನಿನ್ನೆ ಸಂಜೆಯಿಂದ ಏನಾಗಿದೆ, ಸೊ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಯವರು ಒಂದು ಟ್ವೀಟ್ ಮಾಡುವ ಮುಖಾಂತರ ಈ ಒಂದು ಪರ್ಟಿಕ್ಯುಲರ್ ತನಿಖೆಯನ್ನು, ಅಶ್ಲೀಲ ವಿಡಿಯೋ ತನಿಖೆಗೆ ಸಂಬಂಧಪಟ್ಟಾಗೆ SITಯನ್ನು ರಚನೆ ಮಾಡಿದ್ದೀವಿ ಅನ್ನುವಂತಹ ಒಂದು ವಿಷಯದ ಕುರಿತಾಗಿ ಒಂದು ಟ್ವೀಟ್ ಮಾಡುವ ಮುಖಾಂತರ ಸೊ ಈ ಒಂದು ಪ್ರಕರಣಕ್ಕೆ ಒಂದು ರೀತಿಯಾಗಿರ್ತಕ್ಕಂತಹ ಇವರ ಹೆಸರು, ಪ್ರಜ್ವಲ್ ರೇವಣ್ಣನವರ ಹೆಸರು ಮುನ್ನೆಲೆಗೆ ಬಂದಿದೆ. ಸೊ ಅದರಿಂದ ಪ್ರಜ್ವಲ್ ರೇವಣ್ಣನವ್ರನ್ನ SIT ತನಿಖೆಗೆ ಒಳಪಡಿಸಲಾಗುತ್ತೆ ಅನ್ನುವಂಥದ್ದು. ಬಟ್ ಈ SIT ತನಿಖೆಗೆ ಒಳಪಡಿಸುವಂತಹಕ್ಕಿಂತ ಮುಂಚೆ ಪ್ರಜ್ವಲ್ ರೇವಣ್ಣನವರು ಜರ್ಮನಿಗೆ ಇಂದು ಬೆಳಗ್ಗಿನ ಜಾವ ಜರ್ಮನ್ಗೆ ಹಾರಿದ್ದಾರೆ ಅಂತ ಹೇಳ್ಬೋದು. ಈ ಒಂದು ಅಶ್ಲೀಲ ವಿಡಿಯೋಗೆ ತನಿಖೆಗೆ ಸಂಬಂಧಪಟ್ಟಾಗೆ ಅವರು ಎದುರ್ಕೊಂಡು ಈ ಒಂದು ದೇಶವನ್ನು ಬಿಟ್ಟು ಬೇರೆ ದೇಶಕ್ಕೆ ಹೋಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಾಗೆ ನಿನ್ನೆ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಾಗೆ ವಿಡಿಯೋದ ಸಂತ್ರಸ್ತೆಯಾಗಿರುವಂತಹ ಮಹಿಳೆಯು ಮಹಿಳಾ ಆಯೋಗಕ್ಕೆ ದೂರನ್ನು ಸಲ್ಲಿಸುತ್ತಾರೆ. ಈ ದೂರನ್ನು ಆಧರಿಸಿ ಮಹಿಳಾ ಆಯೋಗ ಸೊ ರಾಜ್ಯ ಸರ್ಕಾರಕ್ಕೆ ಒಂದು ಪತ್ರವನ್ನು ಬರೆದಿದ್ದಾರೆ. ಈ ಒಂದು ಪತ್ರಕ್ಕೆ ಅನುಸಾರವಾಗಿ ರಾಜ್ಯ ಸರ್ಕಾರ ಇದನ್ನು SIT ತನಿಖೆಗೆ ವಹಿಸಿದ್ದಾರೆ ಅನ್ನುವಂಥದ್ದು. ಸೊ ಚುನಾವಣೆಯ ಮುಗಿಯೋದಕ್ಕಿಂತ ಮುಂಚೆ ಇದನ್ನು ಏನಾರು SIT ತನಿಖೆಗೆ ಒಪ್ಪಿಸಿದರೆ ಎಲ್ಲೋ ಒಂದು ರೀತಿಯಾಗಿರ್ತಕ್ಕಂಥ ಇದಕ್ಕೆ ರಾಜಕೀಯದ ಬಣ್ಣ ಕಟ್ಟಲಾಗ್ತಿತ್ತು. ಬಟ್ ರಾಜ್ಯ ಸರ್ಕಾರ ಚುನಾವಣೆ ಮುಗಿಯೋವರೆಗೂ ಕಾದು ಇದನ್ನು SIT ತನಿಖೆಗೆ ವಹಿಸಿದ್ದಾರೆ ಅನ್ನುವಂಥದ್ದು. ಅದರಲ್ಲೂ ಕೂಡ JDS ಪಕ್ಷ ಅದರಲ್ಲೂ ಸುಮಾರು ವರ್ಷಗಳ ಕಾಲ ನಮ್ಮ ರಾಜ್ಯದಲ್ಲಿ, ದೇಶದಲ್ಲಿ, ಅದರಲ್ಲೂ ಕೂಡ HD ದೇವೇಗೌಡರು ಒಂದು ಕಾಲದಲ್ಲಿ ನಮ್ಮ ದೇಶದ ಪ್ರಧಾನಿಯಾಗಿದ್ದರು. ಈ ಒಂದು ವರ್ಚಸ್ಸನ್ನು ಇರುವಂತಹ ಈ JDS ಪಕ್ಷದ ನಾಯಕರು ಇಂಥ ಕೆಟ್ಟ ಕೆಲಸ ಮಾಡಿರೋದ್ರಿಂದ ಹಾಸನಾದ್ಯಂತ JDSನ ವಿರುದ್ಧ ಒಂದು ರೀತಿ ಪ್ರತಿಭಟನೆಗಳು ನಡೀತಾ ಇದೆ. ಪ್ರಜ್ವಲ್ ರೇವಣ್ಣನವರ ವಿರುದ್ಧ ಪ್ರತಿಭಟನೆಗಳು ನಡೀತಾ ಇದೆ. ಈ ಒಂದು ಅಶ್ಲೀಲ ವಿಡಿಯೋಗೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯಾದಂತಹ JDS ನಾಯಕರಿಂದ ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆ ಬಂದಿಲ್ಲ. ಈ ಒಂದು ಲೈಂಗಿಕ ದೌರ್ಜನ್ಯದ ಕುರಿತಾಗಿ ಸರಿಸುಮಾರು 1000 ಮಹಿಳೆಯರಿಗೆ ಲೈಂಗಿಕ ದೌರ್ಜನ್ಯ ನಡೆದಿದೆ ಅನ್ನುವಂಥದ್ದು ಸಾಬೀತಾಗ್ತಾ ಇದೆ ಗೆಳೆಯರೆ. ಸೊ ರಾಜ್ಯಾದ್ಯಂತ ತುಂಬ ಸದ್ದು ಮಾಡ್ತಾ ಇದೆ ಈ ಒಂದು ಪ್ರಕರಣ ಅನ್ನುವಂಥದ್ದು. ಬಟ್ SIT ಈ ಮುಖಾಂತರ ಯಾವ ರೀತಿ ಇದನ್ನು ಕಾರ್ಯಕ್ಷಮತೆಯಿಂದ ಅದನ್ನು ಅವ್ರನ್ನ ವಶಪಡಿಸ್ಕೋತಾರೆ ಅನ್ನುವಂಥದ್ದನ್ನು ನಾವು ಕಾದು ನೋಡಬೇಕಾಗಿದೆ. ಬಟ್ ಒಂದು ರೀತಿಯಾಗಿರ್ತಕ್ಕಂಥ ಹಾಸನಾದ್ಯಂತ ಇದೊಂದು ರೀತಿಯಾಗಿರ್ತಕ್ಕಂತಹ ತುಂಬ ಸದ್ದು ಮಾಡ್ತಿರುವಂತಹ ಕೇಸ್ ಅಂತ ಹೇಳ್ಬೋದು ಸ್ನೇಹಿತರೆ. ಸುಮಾರು ವಿಡಿಯೋಗಳು ವೈರಲ್ ಆಗ್ತಾಯಿದೆ. ಈ ಮುಖಾಂತರ ಆ ಮಹಿಳೆಯರಿಗೆ ಒಂದು ರೀತಿಯಾಗಿರ್ತಕ್ಕಂತಹ ಬದುಕಿನ ವಿಚಾರವಾಗಿದೆ ಸ್ನೇಹಿತರೆ. ಯಾರಿಗೂ ಕೂಡ ಮುಖ ತೋರ್ಸೋಕ್ಕಾಗ್ತಿಲ್ಲ. ಆ ಒಂದು ವಿಡಿಯೋದಲ್ಲಿ ಪ್ರೆಸೆನ್ಸ್ ಇರುವಂತಹ ಮಹಿಳೆಯರು ಅನ್ನುವಂಥದ್ದು ಅವರ ಜೀವನ ಜೊತೆ ಈ JDS ಸಂಸದ ಆಟ ಆಡಿದ್ದಾರೆ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ನಾವು ನೋಡ್ಬೋದಾಗುತ್ತೆ ಸ್ನೇಹಿತರೆ. ಸೊ ಈ ಮುಖಾಂತರ ಎಲ್ಲೋ ಒಂದು ಕಡೆ ಜನನಾಯಕರ ಬಳಿ ಹೋಗುವುದಕ್ಕೆ ಕೂಡ ಮಹಿಳೆಯರು ಎದುರುವಂತಹ ಒಂದು ಪರಿಸ್ಥಿತಿ ಎದುರಾಗ್ತಿದೆ ಅನ್ನುವಂಥದ್ದು ಈ ಒಂದು ಪ್ರಕರಣಗಳ ಮುಖಾಂತರ ನಮಗೆ ತಿಳಿದು ಬರ್ತಾ ಇದೆ. ಎಲ್ಲೋ ಒಂದು ರೀತಿಯಾಗಿರ್ತಕ್ಕಂತಹ ಜನರು ಈ ಒಂದು ಘಟನೆಗಳಿಂದ ಮುಂದಿನ ದಿನಗಳಲ್ಲಿ ಪಾಠ ಕಲಿಬೇಕಾಗಿದೆ ಅನ್ನುವಂಥದ್ದು ಅಷ್ಟೇ ನನ್ನ ಅಭಿಪ್ರಾಯ ಗೆಳೆಯರೇ. Thank you so much.